ಚುನಾವಣೆಯಲ್ಲಿ, ಅಧ್ಯಕ್ಷೀಯ ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರೆ ಮೊಹಮ್ಮದ್ ಮೈಜು ಅನ್ನುವರು. ಅವರ ಪಕ್ಷ ತಾನು ಅಧಿಕಾರಕ್ಕೆ ಬಂದರೆ ಭಾರತದ ಸೇನೆಯನ್ನು ಮಾಲ್ಡೀವ್ಸ್ನಿಂದ ಹಿಂತೆಗೆದಕ್ಕೆ, ಕಿಕ್ಔಟ್ ಇಂಡಿಯಾ, ಅದು ನನ್ನ ಘೋಷಣೆ. ಈ ಹಿಂದೆ ಅಧಿಕಾರದಲ್ಲಿದ್ದಂಥ ಪಕ್ಷದವರು ಭಾರತದ ಜೊತೆಗೆ ಸ್ನೇಹ ಇರಬೇಕು, ಅದೇ ನಮ್ಮ ಪ್ರಧಾನವಾದಂಥ ಸೂತ್ರ ಆಗಿರಬೇಕು ಅನ್ನೋದು ಅವ್ರದ್ದು ನಿಲುವಾಗಿತ್ತು. ಈಗ ಇವರು ಅಧ್ಯಕ್ಷ ಚುನಾವಣೆಯಲ್ಲಿ ಗೆದ್ದ ನಂತರ ಮೊಹಮ್ಮದ್ ಮೈಜು ಅವರು ಮೊದಲನೆಯ ಭಾಷಣದಲ್ಲೇ, ಜನರ ಜೊತೆ ಮಾಡಿದಂಥ ಮೊದಲನೇ ಭಾಷಣದಲ್ಲೇ ಭಾರತದ ಪ್ರಭಾವಲಯದಿಂದ ಮಾಲ್ಡೀವ್ಸ್ನ ಹೊರಗೆ ತರ್ತೀವಿ ಮತ್ತು ಮಾಲ್ಡೀವ್ಸ್ನ ಸ್ವತಂತ್ರವಾಗಿ ಮಾಲ್ಡೀವ್ಸು ಯಾವ ದೇಶದ ಜೊತೆ ಸಹಕಾರ ಇಟ್ಬೇಕು ಹಂಗೆ ಇಟ್ಕೊಳ್ಳೋದಕ್ಕೆ ನಾವು ಪ್ರಯತ್ನಿಸ್ತೀವಿ ಅಂತ ಘೋಷಣೆ ಮಾಡಿದ್ರು. ಅದೆಲ್ಲವೂ ಕೂಡ ಭಾರತದ ಸರ್ಕಾರಕ್ಕೆ, ಭಾರತ ಸರ್ಕಾರದ ಹಿಂದೆ ಇರುವಂತಹ ಅವರ ಒಟ್ಟಾರೆ ಅವರ ಅನಾಗರಿಕ ಪಟಾಲಂ ಏನಿದೆ, ಅವರ ಸಂಘ ಪರಿವಾರದ ಶಕ್ತಿಗಳು, ಇವರೆಲ್ಲರಿಗೂ ಕೂಡ ಕಣ್ಣುರಿಯಿತು. ಮಾಲ್ಡೀವ್ಸ್ ತಮ್ಮ ಅದೊಂದು ಮುಸ್ಲಿಂ ರಾಷ್ಟ್ರವೂ ಕೂಡ ಆಗಿರುವುದರಿಂದ ತಮ್ಮ ಅಧೀನದಲ್ಲಿರಬೇಕು ಅನ್ನುವಂಥದ್ದು. ಇದು ಯಾವಾಗ ಲಕ್ಷದ್ವೀಪದ ಪ್ರಕರಣದಲ್ಲಿ ಮೋದಿ ವಿರುದ್ಧದ ಹೇಳಿಕೆಯಿಂದಾಗಿ ಒಂದು ದೊಡ್ಡ ಆಕ್ರೋಶವನ್ನು ಒಂದೊಂದು ರಾಷ್ಟ್ರದ ಆಕ್ರೋಶವಾಗಿ ಪರಿಣಮಿಸಲಾಯಿತು. ಅದಕ್ಕೆ ಏನು ಕ್ರಮ ತಗೊಳ್ಬೇಕು, ಆ ಸರ್ಕಾರ ಇಬ್ಬರು ಮಂತ್ರಿಗಳನ್ನ ವಜಾ ಮಾಡಿತ್ತು, ಅಲ್ಲಿಗೆ ನಿಲ್ಲಬೇಕಾಗಿತ್ತು. ಆದರೆ ದೊಡ್ಡ ಮಟ್ಟದಲ್ಲಿ ಇಡೀ ಮಾಲ್ಡೀವ್ಸರ ಆತ್ಮಾಭಿಮಾನವನ್ನು ಕೆಣಕುವ ಥರ, ನೀವು ಬದುಕಿರೋದೇ ನಮ್ಮಿಂದಾಗಿ, ನಿಮ್ಮ ಒಟ್ಟಾರೆ ಆರ್ಥಿಕತೆ ಟೂರಿಸಮಿಂದಾಗಿ ಬದುಕುತ್ತೆ, ಆ ಟೂರಿಸಮ್ ನಾವಿಲ್ದಿರ ಆಗೋದಿಲ್ಲ ಅನ್ನುವಂತಹ ಒಂದು ಹುಸಿ ಸುಳ್ಳುಗಳನ್ನು ಕೂಡ ಹೇಳಕ್ಕೆ ಶುರು ಮಾಡಿದ್ರು. ಹಂಗೆ ನೋಡೋದಾದರೆ ಅಲ್ಲಿ 20% ಅಷ್ಟು ಪ್ರವಾಸಿಗರು ಮಾತ್ರ ಭಾರತೀಯರು, ಉಳಿದವರು ಚೈನೀಸು, ರಷ್ಯನ್ಸ್ ಇರ್ತಾರೆ. ಉಳಿದಂತೆ ಅಲ್ಲಿಯ ಇತ್ತೀಚಿನ ಎಲ್ಲ ಅಭಿವೃದ್ಧಿಗಳಿಗೂ ಕೂಡ ದೊಡ್ಡ ರೀತಿಯಲ್ಲಿ ಸಹಕಾರ ಮಾಡ್ತಿರುವುದು ಚೈನಾ ಹೊರತು ಭಾರತ ಅಲ್ಲ.